ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ತತ್ಸ್ವರೂಪರಾದ ಸದ್ಗುರು Gurunataroodha ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ವಿನುತ ಕೈಲಾಸ ಮಂಟಪದಲ್ಲಿ ಅನಗ ಗುರುಗಳ ಪೂಜೆ ನಡೆದಿರಿ, ಮುನಿಸಿಕೊಂಡಿಹ ಜೇನು ಕಡಿದಿರಿ ಶಾಂತ ಗುರುನಾಥ, ಮನೆಯೊಳಗೆ ಭೂತವದು ಕಾಡಿರೆ. ವಿನುತದ ಗುರುನಾಥ ಸ್ವಾಮಿಯು ಮನೆಯೊಳಗೆ ಚೆಲ್ಲಿದ ಪ್ರಸಾದದಿ ಭೂತ ಓಡಿಹದು ಅಂಥೇಳಿ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ಕುರಿತು ವಿಶೇಷವಾಗಿ ವಿವರಣೆಯನ್ನು ನೀಡ್ತಾರೆ. ಸಿದ್ಧಾರೂಢರು ಮೌನ ಮಹಾಯೋಗಿಯಾಗಿ ಆತ್ಮಜ್ಞಾನಿಯಾಗುವಂಥೇಳಿ ಗುರುನಾಥಾರೂಢ ಮಹಾಸ್ವಾಮಿಗಳಿಗೆ ಆಶೀರ್ವದಿಸಿದರು. ಅದರ ಫಲವಾಗಿ ಮೌನಧಾರಣೆಯನ್ನು ಮಾಡಿ ತಮ್ಮ ಶರೀರ ಬದುಕಿರುವರೆಗೂ ಅಂದ್ರೆ 1929ರಿಂದ 33 ವರ್ಷ ಅಖಂಡವಾದ ತುರ್ಯಾತೀತ ಅವಸ್ಥೆ ಒಳಗನ ಗುರುನಾಥಾರೂಢ ಮಹಾಸ್ವಾಮಿಗಳಿದ್ದರು. ಆ ಮಹಾಸ್ವಾಮಿ ಕಣ್ಣಿಗೆ ಕಾಣಾಕ ನಕ್ಕಂಗ ಕುಣದಂಗ ಮಾಡ್ತಿದ್ದ, ಆದ್ರೆ ಯಾವಾಗಲೂ ಸಹಿತ ಈ ಲೋಕವನ್ನು ಮರೆತು ಆ ಆನಂದದೊಳಗನ ತೇಲಾಡ್ತಿದ್ರು. ನಿನ್ನಿನ ಸಾರಿ ಹೇಳಿದೆನ್ನ ಏನಂದ್ರೆ, ಈ ಒಂದು ಅವಸ್ಥೆಯನ್ನು ಎಷ್ಟೋ ಜನ ದೊಡ್ಡ ದೊಡ್ಡ ಅವತಾರಿ ಪುರುಷರು ಮಹಾತ್ಮರು ಕೆಲವು ಸಮಯ ಮಾತ್ರ ಅನುಭವಿಸ್ತಿದ್ರು. ಆದ್ರೆ ತಾವು ಬದುಕಿರುವರೆಗೂ ಸಹಿತ ಒಂದು ಕ್ಷಣನೂ ಬಿಡಲಾರ್ದ ಆ ಅವಸ್ಥೆಯನ್ನು ಅನುಭವಿಸಿದಂಥ ಪುಣ್ಯಾತ್ಮರು ಜಗತ್ತಿನೊಳಗೆ ಯಾರು ಅದಾರಪ್ಪ ಅಂದ್ರೆ ಅವರು ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು. ಇಂತಹ ಮಹಾತ್ಮರ ಕುರಿತು ಚಿಂತನೆಯನ್ನು ಮಾಡೋದು, ಅವರು ಮಾಡಿದ ಲೀಲೆಗಳನ್ನು ಸ್ವಲ್ಪ ಸ್ಮರಣೆ ಮಾಡೋದು, ಇದಕ್ಕಿಂತ ದೊಡ್ಡ ಸೇವಾ ಮತ್ಯಾವುದೂ ಇಲ್ಲ. ಈಗ ಗುರುನಾಥಾರೂಢ ಮಹಾಸ್ವಾಮಿಗಳವರ ಪುಣ್ಯಾರಾಧನೆಯ ಮಹೋತ್ಸವ ಇವತ್ತು ಎರಡನೆಯ ದಿವಸ. ಇವತ್ತೂ ಸಹಿತ ಸದ್ಗುರು ಗುರುನಾಥಾರೂಢರ ಕೆಲವೊಂದು ಮಹಿಮೆಗಳನ್ನು ತಿಳ್ಕೊಂಡು ನಮ್ಮ ಜನ್ಮವನ್ನು ನಾವು ಪಾವನ ಮಾಡಿಕೊಳ್ಳೋಣ. ಗುರುನಾಥಾರೂಢ ಮಹಾಸ್ವಾಮಿಗಳ ಒಂದು ಅವಸ್ಥೆಯನ್ನು ಕಣ್ಣಾರೆ ನೋಡಲಿಕ್ಕಾಗದಿದ್ದರೂ ಸಹಿತ ಓದಿ ಹೇಳಿ ಕೇಳಿ ಆನಂದಿಸುವ ಭಾಗ್ಯವಾದರೂ ನಮಗೆಲ್ಲ ಸಿಕ್ತಲ್ಲ. ಇದಕ್ಕಿಂತಲೂ ದೊಡ್ಡ ಪುಣ್ಯ ನಮ್ದು ಇನ್ನೇನು ಬೇಕು ಅಂಥೇಳಿ ನನಗನ್ನಿಸ್ತೈತಿ. ಭಕ್ತಿಯಿಂದ ಅವನ ಸೇವೆ ಮಾಡೋನು, ಭಕ್ತಿಯಿಂದ ಅವನ ಸ್ಮರಣೆ ಮಾಡೋನು. ಎಷ್ಟು ದಿನ ಬದುಕಬಹುದ್ರಿ? ಈಗಾಗಲೇ 50 ವರ್ಷ ಆಗಿ ಹೋಗಿದಾವ ನನಗೆ, ಇನ್ನೆಷ್ಟು ಬದುಕಬಹುದು? ಬದುಕು ಮಠ ಅವನ ಚಿಂತನೆಯನ್ನು ಮಾಡ್ಕೋತ ಸಂಸಾರದೊಳಗೆ ಬರುವಂಥ ದುಃಖಾದಿಗಳನ್ನು ಸುಖವನ್ನು ಸಮಾನವಾಗಿ ಅನುಭವಿಸ್ಕೋತ ಹೋದ್ವಿಪ್ಪ ಅಂದ್ರೆ ಹೊಳ್ಳೆ ಈ ಭೂಮಿಗೆ ಬರ್ದಂಗೆ ಆಗತ್ತೇವ್ರಿ. ಅವನ ಪಾದದ ಧೂಳಿಯಾಗಿ ಉಳಿದ್ರೆ ಸಾಕು. ರಾಜ ಆಗಿ ಹುಟ್ಟಿದರೂ ಸಹಿತ ದುಃಖ ತಪ್ಪಿದ್ದಲ್ಲ. ಅದಕ್ಕೆ ಹುಟ್ಟನ ಬೇಡಪ್ಪ ಅಂತ ಹೇಳ್ಕಾರ ಆ ಸದ್ಗುರು Gurunataroodha Mahaswami ಹಂತೇಕ ನಾವೆಲ್ಲ ಪ್ರಾರ್ಥನೆ ಮಾಡೋದು. ಒಂದು ಸಾರಿ ಏನಾಗಿತ್ತಂದ್ರೆ ಕೈಲಾಸ ಮಂಟಪದೊಳಗೆ ಮ್ಯಾಲ ಸಿದ್ಧಾರೂಢರ ಮೂರ್ತಿ ಇತ್ತು. ಕೆಳಗೆ ಅಲ್ಲಿ ಆ ಮೂರ್ತಿಯ ಕೆಳಗೆ ಒಂದು ಸುಂದರವಾದಂಥ ಆಸನವನ್ನು ಹಾಕಿ ಅಲ್ಲಿ Gurunataroodha ಮಹಾಸ್ವಾಮಿಗಳನ್ನು ಕುಳ್ಳರಿಸಿ ಕೈಲಾಸ ಮಂಟಪ ಪೂಜೆಯನ್ನು ಎಲ್ಲ ಭಕ್ತರು ನೆರವೇರಿಸಕತ್ತಿದ್ರು. ಅದು ಯಾವ ಕಿಡಿಗೇಡಿಗಳು ಆ ಕೈಲಾಸ ಮಂಟಪದಲ್ಲಿ ಕಟ್ಟಿದಂಥ ಜೇನುಗೂಡುಗಳಿಗೆ ಕಲ್ಲು ಒಗೆದರು. ಅದರಿಂದ ಘಾಸಿಗೊಂಡಂಥ ಜೇನು ಹುಳುಗಳು ಎಲ್ಲ ಕಡೆ ಹಾರಾಡಿ ಅಲ್ಲಿದ್ದಂಥ ಎಲ್ಲ ಭಕ್ತರನ್ನು ಕಡಿಯಾಕತ್ತು. ಎಲ್ಲರೂ ಚಿಲ್ಲಾಪಿಲ್ಲಿ ಆದರೂ ಓಡಾಡಕತ್ತರು. Gurunataroodha ಮಹಾಸ್ವಾಮಿಗಳ ದೃಷ್ಟಿ ಆ ಜೇನು ಹುಳುಗಳ ಕಡೆ ಇತ್ತಂತ ನೋಡ್ರಿ. ಭಕ್ತರಿಗೆ ಕಡಿಯುವುದನ್ನು ನೋಡಿದಂಥ ಸದ್ಗುರುನಾಥ ಏನು ಮಾಡಿದ ಅಂದ್ರೆ ತನ್ನ ಒಂದು ತಪಶಕ್ತಿಯಿಂದನೇ ಇರಬಹುದು, ಕಣ್ಣಿಗೆ ಕಾಣಾಕ ಮೌನ ಇದ್ರೂ ಸಹಿತ ಎಲ್ಲವನ್ನೂ ಬಲ್ಲಂತಹ ಜಗದೀಶ್ವರ ಸದ್ಗುರು ಗುರುನಾಥಾರೂಢರು ಯಾವ ಕಲ್ಲು ಒಗೆದಿದ್ದೋ ಅವನಷ್ಟು ಬೆನ್ನು ಹತ್ತಿದು ಅವ ಹೋಗಿ ಕೆರೆ ನೀರಾಗ ಮುನಿಗಿ ಸ್ವಲ್ಪ ಮುಖ ಬಿಟ್ಕೊಂಡ ಕುಂತ ಮತ್ತೆ ಜೇನು ಬಂದ್ಕಲೆ ಮತ್ತೆ ಮುಣುಗುತ್ತಿದ್ದ, ಹಿಂಗೆ ಮಾಡ್ತಿದ್ದ. ಇನ್ನುಳಿದಿದ್ದ ಜೇನು ಎಲ್ಲವೂ ಸಹಿತ Gurunataroodha ಮಹಾಸ್ವಾಮಿಗಳನ್ನು ಮುತ್ತಿದು. Gurunataroodha ಮಹಾಸ್ವಾಮಿಗಳಿಗೆ ಹೆಂಗೆ ಮುತ್ತಿದ್ದಪ್ಪ ಅಂದ್ರೆ, ಆ ಒಂದು ರೂಪದೊಳಗೆ ಜೇನು ಹುಟ್ಟನ ಕಟ್ಟೈತಿಪ್ಪ ಅನ್ನೋರು ಹಂಗೆ ಮುತ್ತಿದು ಅವ ಕಡಿಯುವಂತಹ ಕಡಿತದಿಂದ ಉಂಟಾಗುತ್ತಿರುವ ನೋವನ್ನು ಆನಂದದಿಂದ ಅನುಭವಿಸಿದರು ಗುರುನಾಥಾರೂಢರು. ಸ್ವಲ್ಪ ಹೊತ್ತು ಬಿಟ್ಟ ಭಕ್ತರು ನೋಡ್ತಾರ, ಅಪ್ಪನ ಮೈಯೆಲ್ಲ ಜೇನುಹುಳ. ಹೆಂಗೋ ಮಾಡಿ ಓಡಿ ಬಂದು ಹೊಗೆ ಹಾಕಿ ಅವುಗಳನ್ನೆಲ್ಲ ಓಡಿಸ್ತಾರ. Gurunataroodha ಮಹಾಸ್ವಾಮಿಗಳ ಮೈ ತುಂಬ ಆ ಒಂದು ಜೇನು ಹುಳುಗಳ ಮುಳ್ಳು ನಟ್ಟಾವ. ಭಕ್ತರ ಕಣ್ಣೀರು ಸುರಿಸ್ಕೋತ, ಸದ್ಗುರುನಾಥ ಎಂಥದಪ್ಪ ನಿನ್ನ ಅವಸ್ಥೆ, ಸದ್ಗುರುನಾಥ ಅದಷ್ಟು ಶಾಂತಿಯಪ್ಪ ನಿನ್ನಲ್ಲಿ ಅಂಥೇಳಿ ಎಲ್ಲರೂ ಏನು ಮಾಡಕತ್ತರಂದ ದುಃಖ ಪಟ್ಕೋತ Gurunataroodha ಮಹಾಸ್ವಾಮಿಗಳ ಆರೈಕೆ ಏನು ಮಾಡಕತ್ತರು. ಮೈಯೆಲ್ಲ ಬಾತ್ ಹೋಗಿತ್ತು. ಆದ್ರೂ ಸಹಿತ ಅವರ ಮುಖದ ಮೇಲಿನ ಲಕ್ಷಣ ಕಡಿಮೆ ಆಗಿದ್ದಿಲ್ಲ ಮತ್ತು ನಕ್ಕೊಂತನ ಸಣ್ಣ ಹುಡುಗರ ಹಂಗೆ ಗುರುನಾಥಾರೂಢರು ಕುಂತಿದ್ರಂತ ಹೇಳ್ತಾರೆ. ಬಸ್ಲಿಂಗಮ್ಮ ಸಾನಿಕೊಪ್ಪವರು ಸಹಿತ ಮೇಲಿನ ಮೇಲೆ ಹೇಳೋರು, ಗುರುನಾಥಾರೂಢರು ಬಹಳ ದೊಡ್ಡವರಪ್ಪ, ಅಂತಹ ಗುರುವಿನ ಸ್ಮರಣೆ ಮಾಡೋದು ಬಹಳ ಜನ್ಮದ ಪುಣ್ಯ ಬೇಕಪ್ಪ ಅಂತ ಹೇಳ್ಕಾರ. ಹಂಗೆ ನಾವೆಲ್ಲರೂ ಬಹಳ ಪುಣ್ಯ ಮಾಡಿದೇವ್ರಿ. ಅದಕ್ಕಾಗಿ ಅಂತಹ ಮಹಾತ್ಮರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡುವ ಭಾಗ್ಯ ನಮಗೆ ಸಿಕ್ಕೈತಿ. ಮತ್ತೊಂದು ಹೇಳ್ತಾರೆ ಏನಂದ್ರೆ, ಶೇಗಾಂವದ ಗಜಾನನ ಮಹಾರಾಜರು ಒಂದು ಸಾರಿ ಭಕ್ತರನ್ನು ಕರ್ಕೊಂಡು ಒಂದು ಮಾವಿನ ತೋಟದೊಳಗೆ ಹೋಗಿದ್ರಂತ. ಒಂದು ಮಾವಿನ ಗಿಡದ ಗಿಡಕ್ಕೆ ಕುಂತಿದ್ರು. ಆವಾಗ ಎಲ್ಲ ಭಕ್ತರು ಧ್ಯಾನ ಭಜನೆ ಮಾಡ್ತಿದ್ರು. ಕೆಲವು ಜನ ಆ ಮಾವಿನ ತೋಟದ ಬಾಜುಕಿರುವಂಥ ಹೊಲದೊಳಗೆ ಗೊಂಜಾಳ ಬೆಳೆದಿದ್ರು. ಗೊಂಜಾಳ ಮುರ್ಕೊಂಡು ಬಂದು ಸುಡ್ತಿದ್ರು. ಆ ಮಾವಿನ ಗಿಡದ ಮೇಲೆ ದೊಡ್ಡ ದೊಡ್ಡ ಜೇನು ಗೂಡು ಕಟ್ಟಿದ್ದು ರೀ. ಆ ಹೊಗೆಗೆ ಎಲ್ಲ ಎದ್ದವು. ಜೇನು ಹುಳ ಎದ್ದು ಅಂಥೇಳಿ ಎಲ್ಲರೂ ಓಡಿ ಹೋದರು. ಆದ್ರೆ ಗಜಾನನ ಮಹಾರಾಜರು ಮಾತ್ರ ಅಲ್ಲೇ ಕುಂತ್ರಂತ. ಎಲ್ಲ ಹುಳ ಅಲ್ಲೇ ಕುಳಿತಿರುವಂಥ ಗಜಾನನ ಮಹಾರಾಜರನ್ನು ಕಡಿದು ಸ್ವಲ್ಪ ಹೊತ್ತು ಬಿಟ್ಟ ಹೊಳ್ಳಿ ಬಂದ ಭಕ್ತರು ನೋಡೋ ಮಟ್ಟ ಅಂದ್ರೆ ಗಜಾನನ ಮಹಾರಾಜರ ಮೈಯೆಲ್ಲ ಜೇನು ಹುಳಗಳಿಂದ ಕಡಿಯಲ್ಪಟ್ಟು ಬಾತು ಹೋಗಿತ್ತು. ಅವರನ್ನು ಮಠಕ್ಕೆ ಕರ್ಕೊಂಡು ಬಂದು ಆರೈಕೆ ಮಾಡುವಾಗ ಭಕ್ತರು ಗಜಾನನ ಮಹಾರಾಜರನ್ನು ಕೇಳಿದ್ರಂತ, ನಾವೆಲ್ಲರೂ ಓಡಿ ಹೋದ್ವಿ, ನೀವು ಯಾಕೆ ಓಡಿ ಹೋಗಲಿಲ್ಲ ಯಪ್ಪ ಅಂತ ಹೇಳ್ಕಾರ. ಆವಾಗ ಗಜಾನನ ಮಹಾರಾಜರು ಹೇಳಿದರು, ನಾವು ಓಡಿ ಹೋಗೋದಲ್ಲೋ, ಮನಸ್ಸು ಮಾಡಿದ್ನಂದ್ರೆ ಮಾಯಾಗಿ ಮಠದಾಗ ಬಂದು ಕುಂಟಿರ್ತಿದ್ನಿಪ್ಪ. ಆದ್ರೆ ನಾ ಹೋದ್ನಂದ್ರೆ ನಿಮ್ಮನ್ನು ಕಡಿತಾವ ಅಂತ ಹೇಳ್ಕಾರ ನಾ ಸುಮ್ಮನೆ ಕುಂತಿದ್ದೆ ಅಂಥೇಳಿ ಶೇಗಾಂವದ ಗಜಾನನ ಮಹಾರಾಜರು ಹೇಳಿದ್ರಂತ. ಆ ಒಂದು ದೃಷ್ಟಾಂತ ಇಲ್ಲಿ ನೆನಪಾಗ್ತೈತಿ. ಗುರುನಾಥಾರೂಢರು ಭಕ್ತರಿಗೆ ಕಡಿಯುವಂಥ ಹುಳಗಳನ್ನೂ ಸಹಿತ ತಾಮ ಕಡಿಸ್ಕೊಂಡ್ರು ಅವದಿಂದ ಅಂದಮೇಲೆ ಎಂತಹ ಭಕ್ತ ವತ್ಸಲಿರಬಹುದು Gurunataroodha Mahaswami ಅನ್ನೋದನ್ನು ನಾವು ತಿಳ್ಕೋಬೇಕು. ಮತ್ತೊಂದು ಡೀಕನ್ನ ಬಗಾಡಿ ಅಂಥೇಳಿ ಒಬ್ಬ ಪುಣ್ಯಾತ್ಮರು ಹಳೆ ಹುಬ್ಬಳ್ಳಿ ಚನ್ನಪೇಟೆಯ ಹನಗಿ ಓಣಿಯೊಳಗೆ ಇದ್ದಂಥವರು. ಅಲ್ಲಿ ಒಂದು ಮನೆ ಅವರಿಗೆ ಖರೀದಿಲಿ ಸಿಕ್ಕಿತ್ತು, ಅದನ್ನು ಖರೀದಿ ಮಾಡಿದರು. ಆದ್ರೆ ಅದರೊಳಗೆ ಎಷ್ಟೋ ದಿವಸದಿಂದ ಒಂದು ಭೂತವಾಸವಾಗಿತ್ತು, ದೆವ್ವ ಇತ್ತು ಆ ಮನೆಯೊಳಗೆ. ರಾತ್ರಿ ಆತಪ್ಪ ಅಂದ್ರೆ ಮನೆ ಮಂದಿ ಎಲ್ಲ ಹೆದರಿಸ್ತಿತ್ತದು. ಮೊದಲಿದ್ದಂಥ ಮಾಲೀಕರು ಸಹಿತ ಆ ಭೂತ ಕಾಟವನ್ನು ತಾಳಲಾರ್ದಕ್ಕನ ಅತ್ಯಂತ ಕಡಿಮೆ ಬೆಲೆ ಬಂದರೂ ಸಹಿತ ಅದನ್ನು ಮಾರಾಟ ಮಾಡಿಬಿಟ್ಟಿದ್ದರು. ಅವರು ಎಲ್ಲ ಮಂತ್ರವಾದಿಗಳನ್ನು ತಂತ್ರವಾದಿಗಳನ್ನು ಎಲ್ಲ ಕರೆಸಿ ಎಷ್ಟು ಪ್ರಯತ್ನ ಪಟ್ಟರೂ ಸಹಿತ ಆ ಭೂತ ಮಾತ್ರ ಹೋಗಿದ್ದಿಲ್ಲ. ಅದು ಸಿದ್ಧಾರೂಢರ ಭಕ್ತರಾದಂಥ ಡೀಕನ್ನ ಬಗಾಡಿ ಇವರು ಹೋದ ಮೇಲೆ ಇವರಿಗೂ ಅದ ತೊಂದರೆ ಚಾಲು ಆತು. ಅವ್ರೇನು ಮಾಡಲಿಲ್ಲ, ನೇರವಾಗಿ ಸಿದ್ಧಾರೂಢರ ಮಠಕ್ಕೆ ಹೋಗಿ ಸಿದ್ಧಾರೂಢ ಮಹಾಸ್ವಾಮಿಯ ದಿವ್ಯ ಸಮಾಧಿಗೆ ನಮಸ್ಕಾರ ಮಾಡಿ Gurunataroodha ಮಹಾಸ್ವಾಮಿಗಳ ಹತ್ತಿರ ಬಂದು, ಸದ್ಗುರುನಾಥ, ನಾಳಿನ ದಿವಸ ನಮ್ಮ ಮನೆಗೆ ತಾವು ಪ್ರಸಾದಕ್ಕೆ ಬರಬೇಕು, ತಮ್ಮ ಅನುಗ್ರಹದಿಂದ ನನಗುಂಟಾಗಿರುವಂತಹ ದುಃಖ ಪರಿಹಾರ ಆಗಬೇಕು ಅಂತ ಪ್ರಾರ್ಥನೆ ಮಾಡಿದರು ಡಿ ಕನ್ನ ಬಗಾಡಿಯವರು. ಆವಾಗ ಮೌನ ಸಮ್ಮತಿಯನ್ನು ನೀಡಿದರು Gurunataroodha ಮಹಾಸ್ವಾಮಿಗಳು. ಎಲ್ಲ ಭಕ್ತರು ಕೂಡಿ ಗುರುನಾಥಾರೂಢರನ್ನು ಟಾಂಗಾದೊಳಗೆ ಕುಂಡ್ರಿಸ್ಕೊಂಡು ಡಿ ಕನ್ನ ಬಗಾಡಿಯವರ ಮನೆಗೆ ಅವರನ್ನು ಕರ್ಕೊಂಡು ಹೋದರು. ಪಾದಪೂಜೆ ಆಯಿತು, ಎಲ್ಲ ಆತು. ಮುಂದೆ ಅಲ್ಲಿಂದ ಪ್ರಸಾದವನ್ನೆಲ್ಲರಿಗೂ ವಿತರಣೆ ಮಾಡಿದರು. ಗುರುನಾಥಾರೂಢರಿಗೂ ಸಹಿತ ಪ್ರಸಾದವನ್ನು ಒಂದು ತಾಟಿನೊಳಗೆ ಬಡಿಸಿ ಉಣಸಾಕತ್ರು. ಆವಾಗ ಬರೀ ಒಂದು ತುತ್ತು ತಿಂದಿದ್ರಂತ. ಆ ತಾಟನ್ನು ಕೈಯೊಳಗೆ ಹಿಡ್ಕೊಂಡ ಮನೆ ತುಂಬ ಎಲ್ಲ ಬೀಳೋ ಹಂಗೆ ಬೀಸಿ ಗ್ವಾಡಿಗೆ ಒಗೆದು ಬಿಟ್ಟರು. ಎಂಥ ಸಪ್ಪಳಂದ್ರೆ ಜಣ್ಣ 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 ಅಂತೇಳಿ ಸಪ್ಪಳ ಬಂದುಬಿಡ್ತು.
ಆ ಸಪ್ಪಳಕ್ಕೆ ಅಲ್ಲಿದ್ದಂಥ ಜನರಿಗೆಲ್ಲ ಹೆದರಿಕೆ ಬಂದಂಗೆ ಆತಂತ ನೋಡ್ರಿ, ಅಷ್ಟು ಸಪ್ಪಳ ಆತಂತ. ಅವರು ಗ್ವಾಡಿಗೆ ಚೆಲ್ಲಿದಂಥ ತಾಟಿನ ಸಪ್ಪಳ, ಅವ್ರ ತಾಟಿನೊಳಗಿನ ಪ್ರಸಾದ ಮನೆ ತುಂಬ ಬಿತ್ತು. ಎಲ್ಲರೂ ಮೈ ನಡಗಕತ್ತು. ಡಿಕ್ಕನ್ನ ಬಗಾಡಿ ಅವರು ಕೈ ಮುಕ್ಕೊಂಡು ಸುಮ್ಮನೆ ನಿಂತರು. ಗುರುನಾಥಾರೂಢರು ಏನು ಮಾಡಿಬಿಟ್ರಂದ್ರೆ ಸುಮ್ಮನೆ ಟಾಂಗ ಹತ್ತಿ ಮಠದ ಕಡೆ ಹೊಂಟುಬಿಟ್ರು. ಅಲ್ಲಿದ್ದಂತಹ ಎಲ್ಲ ಪ್ರಸಾದಕ್ಕೆ ಕುಂತಂತಹ ಭಕ್ತರು ಯಾಕೆ ಹಿಂಗಾಗಿರ್ಬೋದು, ಏನಾಗಿರ್ಬೋದು ಅಂತ ಚಿಂತಾಕ್ರಾಂತರಾದರು. ಆವಾಗ ಅಲ್ಲಿ ಇದ್ದಂಥ ಸಾಧುಗಳು ಹೇಳಿದರು, ಡಿಕ್ಕನ್ನ, ಇದನ್ನೆಲ್ಲ ನೋಡಿದರೆ ಏನು ಅನಿಸಕತ್ತೈತೆ ಅಂದ್ರೆ, ಈ ಒಂದು ಮನೆಯಲ್ಲಿ ಏನೋ ಒಂದು ದುಷ್ಟಶಕ್ತಿ ಇತ್ತು, ಅದನ್ನು ಸದ್ಗುರುನಾಥ ಓಡಿಸಿದ ಅಂತ ಅನಸಕತ್ತೈತಿ ಅಂದರು. ಡಿಕ್ಕನ್ನ ಬಗಾಡಿ ಅವರ ಕಣ್ಣಗ ಕಣ್ಣೀರು ಹೊಂಟಿತು. ನಮ್ಮಪ್ಪ ಎಷ್ಟೊಂದು ದಯಾಮೂರ್ತಿ ಅಂತ ಹೇಳ್ಕಾರ. ಇದ್ದ ಭಕ್ತರನ್ನೆಲ್ಲ ಪ್ರಸಾದ ಮಾಡಿಸಿ ಕಳಿಸಿದರು. ಅವತ್ತು ರಾತ್ರಿಯಿಂದ ಒಂದಿಷ್ಟನೂ ಸಹಿತ ಅವರಿಗೆ ಭಯ ಆಗಲಿಲ್ಲ. ಆ ಭೂತ ಅವರ ಮನೆಯನ್ನು ಬಿಟ್ಟು ಹೋಗಿತ್ತು. ಇವತ್ತಿನ ಮಠನೂ ಸಹಿತ ಆ ಡಿಕ್ಕನ್ನ ಬಗಾಡಿಯವರ ಮನೆಯೊಳಗೆ ಶಾಂತಿ ನೆಮ್ಮದಿ ಅನ್ನೋದು ತುಂಬೈತಿ. ಅದು ಯಾಕಪ್ಪ ಅಂತಂದ್ರೆ ಆ ಸದ್ಗುರು Gurunataroodha ಮಹಾಸ್ವಾಮಿಯ ಕೃಪಾದೃಷ್ಟಿ. ಯಾರು ಭಕ್ತಿಯಿಂದ ನಂಬುತ್ತಾರ, ನಂಬಿಕೆ ಬೇಕ್ರಿ, ಮೊದಲು ನಂಬಿಕೆ ಬೇಕು. ಆ ನಂಬಿಕೆಯನ್ನು ನಾವು ಯಾವಾಗಲೂ ನಮ್ಮ ಮನಸ್ಸಿನೊಳಗನೆ ಇಟ್ಟುಕೊಂಡು ನಾವು ಮುಕ್ತಾತ್ಮರಾಗೋಣ. ಒಂದು ದಿನ ಗುರುನಾಥ ಸ್ವಾಮಿಯು ಚಂದಮಂಚದ ಮೇಲೆ ಮಲಗಿರಿ, ಒಂದು ಚೇಳದು ಕಡಿದರಾದರೂ ಶಾಂತಿಯಿಂದಿಹರು. ಸುಂದರದ ಪಾರಸಿಯ ತರುಣಿಯವರು ರಂದು ಗುರುವಿಗೆ ಬೆತ್ತಲೆಗೊಳಿಸಿ ಚಂದ ಸ್ನಾನವ ಮಾಡಿದರು ವೈರಾಗ್ಯ ಮೂರ್ತಿಯು ಅಂತ ಹೇಳ್ತಾರೆ. ಬಹಳ ಸುಂದರವಾದ ಲೀಲೆಗಳು Gurunataroodha ಮಹಾಸ್ವಾಮಿಗಳ ಚರಿತ್ರದೊಳಗೆ ಆಗಿ ಹೋಗಿದವು. ಒಂದು ಸಾರಿ Gurunataroodha ಮಹಾಸ್ವಾಮಿಗಳನ್ನು ಮಂಚದ ಮೇಲೆ ಮಲಗಿಸಿದರ. ಏನು ದೊಡ್ಡ ಅಡಿಗೆ ಮನೆಯೊಳಗೆ ಕೊಲೆ ಉಳಿದವು, ಅಲ್ಲೇ ಒಂದು ಕೊಲೆ ಒಳಗೆ Gurunataroodha ಮಹಾಸ್ವಾಮಿಗಳು ಮಲ್ಕೋತಿದ್ರು. ಆವಾಗ ಮಚ್ಚರ್ದಾನಿ ಕಟ್ಟಿ ಗುರುನಾಥಾರೂಢರನ್ನು ಮಲಗಿಸಿದಾರ. ಅಲ್ಲೇ ಹೊರಗಡೆ ಸಾಧುಗಳು ಅವ್ರ ಸೇವಾ ಮಾಡೋರು ಮಲ್ಕೊಳ್ತಿದ್ರು. ಬೆಳಗಾದ್ಮೇಲೆ ಸಾಧುಗಳು ಬಂದು ಗುರುನಾಥಾರೂಢರನ್ನ ಎಬ್ಬಿಸ್ತಾರೆ, ಮಚ್ಚರ್ದಾನಿ ತೆಗಿತಾರೆ.
ಅದರೊಳಗಿದ್ದಂಥ ದೊಡ್ಡದೊಂದು ಚೋಳು ಹೊರಬಿತ್ತು. ಅದನ್ನು ನೋಡಿ ಸಾಧುಗಳು ಮೈ ಜುಮ್ಮಂತೂ, ಏನಪ್ಪ ಏನಾಗೈತಿ ಯಾರಿಗೊತ್ತು ನೋಡೋಣ ಅಂಥೇಳಿ ಗುರುನಾಥಾರೂಢರ ಮಹಾಸ್ವಾಮಿಗಳ ಮೇಲೆ ಹಚ್ಚಿದಂಥ ಒಂದು ವಸ್ತ್ರವನ್ನು ತೆಗೆದು ನೋಡಿದಾಗ ಎಲ್ಲಿ ನೋಡಿದಲ್ಲಿ ಗುರುನಾಥಾರೂಢರಿಗೆ ಚೇಳು ಕಚ್ಚಿತ್ತು. ಮತ್ತು ಒಂದಿಷ್ಟನೂ ಸಹಿತ ಗುರುನಾಥಾರೂಢರು ಅಲ್ಲಾಡಿಲ್ಲ. ಕಡಿಯುವಂಥ ಚೇಳನ್ನು, ಆ ದುಃಖವನ್ನು ಹೆಂಗೆ ಅನುಭವಿಸಿರ್ಬೇಕಂತ ಗುರುನಾಥಾರೂಢರು. ಎಂಥ ತಾಳ್ಮೆ, ಎಂಥದ್ದೊಂದು ಆ ಸಿದ್ಧಾರೂಢರ ಆಶೀರ್ವಾದದೊಳಗೆ ಶಕ್ತಿ ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೇಕು. ಹಂಗಂದ್ರೆ ಅವರಿಗೆ ನೋವನ್ನ ಆಗಲಿಲ್ಲನ, ನೋವಾತು, ಆದ್ರೆ ಅದನ್ನು ತಡ್ಕೊಂಡ್ರವರು. ಯಾಕಪ್ಪ ಅಂತಂದ್ರೆ ಸಿದ್ಧಾರೂಢರ ಒಂದು ಆಶೀರ್ವಾದದ ಬಲ. ಅವ್ರು ಹೆಂಗಿದ್ರಪ್ಪ ಅಂದ್ರೆ ಆತ್ಮಾನಂದದೊಳಗಿದ್ರು. ಉಣಬೇಕಾ? ಹ್ಞೂ ಉಣಬೇಕು. ತೊಡಬೇಕಾ? ಹ್ಞೂ ತೊಡಬೇಕು. ಮಲ್ಕೋಬೇಕಾ? ಹ್ಞೂ ಮಲ್ಕೋಬೇಕು. ಯಾರು ಏನು ಭಕ್ತರು ಮಾಡಿಸ್ತಾರೋ ಅದನ್ನು ಸುಮ್ಮನೆ ಮಾಡ್ತಿದ್ರು ಅವರು. ಹಳಸಿದ್ದನ್ನು ಉಣಿಸಿದ್ರೆ ಹಳಸಿದ್ದನ್ನು ಉಂಡು ಬಿಡ್ತಿದ್ರು. ಬರೀ ಖಾರಾನ ತಿನ್ನಿಸಿದ್ರೆ ಖಾರಾನ ತಿಂದು ಬಿಡ್ತಿದ್ರು. ಏನೂ ತಿನ್ನಿಸ್ಲಾರ್ದ ಮೂರು ಮೂರು ದಿವಸ ಹಂಗೆ ಕುಂಡ್ರಿಸಿದ್ರು ಸಹಿತ ಎಲ್ಲಿ ಕುಂತಲ್ಲಿನ ಕುಂತು ಬಿಡ್ತಿದ್ರು. ಅದೆಂಥ ಒಂದು ಅವಸ್ಥೆ ನಮ್ಮಪ್ಪ ಗುರುನಾಥಾರೂಢಂದಂತ. ಎಂಥ ಅವಸ್ಥೆ ನಮ್ಮಪ್ಪ ಗುರುನಾಥಾರೂಢಂದ. ಒಂದು ಸಾರಿ ಏನಾಗಿತ್ತಂದ್ರೆ ಗುರುನಾಥಾರೂಢ ಅಪ್ಪಗಳು ಸಿದ್ಧಾರೂಢ ಮಠದ ಅಡುಗೆ ಮನೆಗೆ ಹೋದಾಗ ಒಂದು ಘಟನೆಯನ್ನು ನೋಡ್ತಾರೆ. ಯಾರಂದ್ರೆ ಈ ಒಂದು ಗ್ರಂಥವನ್ನು ರಚಿಸಿದಂಥ ಕೇಶವ್ ಗುರಮ್ಮ ಅವರು ಅಲ್ಲಿ ಒಂದು ವಿಚಿತ್ರವಾದ ಘಟನೆ ನೋಡ್ತಾರೆ ಅವರು. ಏನಂತಂದ್ರೆ ಮುಂಬೈದಿಂದ ಬಂದಂತಹ ಸುಂದರವಾದಂಥ ಪಾರ್ಸಿ ಕನ್ಯೆಯರು ಗುರುನಾಥಾರೂಢರನ್ನು ಬೆತ್ತಲೆಗೊಳಿಸಿ ಸ್ವತಃ ತಾವ ಅವರ ಮೈಗೆ ಸಬಕಾರ ಹಚ್ಚಿ ಸೋಪ್ ಹಚ್ಚಿ ಸ್ನಾನ ಮಾಡ್ಸಕತ್ತಿದ್ರು. ಅಷ್ಟೇ ಆನಂದದಿಂದ ಮೈ ಮ್ಯಾಲ ಒಂದು ಲಂಗೋಟಿ ಸಹಿತಿಲ್ಲ. ಹೆಂಗೆ ಒಂದು ಹಸು ಗೂಸು ಇರ್ತೈತಿ ಹಂಗೆ ನಿಂತಾರ. ತಾಯಿ ಕೂಸಿನ ಸ್ನಾನವನ್ನು ಮಾಡಿಸುವಾಗ ಯಾವ ಒಂದು ಅವಸ್ಥೆ ಕಾಣ್ತಿತ್ತು ಅದೇ ಅವಸ್ಥೆ ಗುರುನಾಥಾರೂಢರಲ್ಲಿ ಕಾಣ್ತಿತ್ತಂತ ನೋಡ್ರಿ. ಅದೆಂಥ ವೈರಾಗ್ಯ ಮೂರ್ತಿಗಳು ಇರಬಹುದು ಗುರುನಾಥಾರೂಢರಂತ. ಮಡಿವಾಳೇಶ್ವರ ಮಹಾಸ್ವಾಮಿಯನ್ನು ಪರೀಕ್ಷೆ ಮಾಡಬೇಕಂತ ಹೇಳ್ಕಾರ. ಜಿಗಜಿಣಗಿ ಕೌದ್ಯಪ್ಪಜ್ಜವರು ಸುಂದರವಾದ ಸ್ತ್ರೀಯರನ್ನು ಬೆತ್ತಲೆಗೊಳಿಸಿ ಅವರ ಕಡೆಯಿಂದ ಮಡಿವಾಳೇಶ್ವರ ಮಹಾಸ್ವಾಮಿಯನ್ನು ಸ್ನಾನ ಮಾಡ್ಸೋಕೆ ಹಚ್ಚಿದ್ರು ಅಂತ ನಮಗೆ ಗೊತ್ತೈತಿ. ಆವಾಗ ಕೌದೆಪ್ಪಜ್ಜವ್ರ ಕಿಟಕಿ ಒಳಗಿಂದ ಹಣಿಕೆ ಹಾಕಿ ನೋಡ್ತಿದ್ರಂತ. ಒಂದು ಹಸುಗೂಸಾಗಿ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಜಿಗಜಿಣಗಿ ಕೌದೆಪ್ಪಜ್ಜಗ ಕಂಡಿದ್ರಂತ. ಈ ಒಂದು ಪ್ರಸಂಗ ಈ ಗುರುನಾಥಾರೂಢರ ಲೀಲೆಯನ್ನು ನೋಡಿದಾಗ ನಮ್ಮೆಲ್ಲರಿಗೂ ಸಹಿತ ನೆನಪಾಗತೈತಿ. ಎಂಥ ವೈರಾಗ್ಯ ಮೂರ್ತಿಗಳಿರ್ಬೋದು ನಮ್ಮಪ್ಪ ಗುರುನಾಥಾರೂಢ ಮಹಾಸ್ವಾಮಿಗಳು ಅಂತೂ. ಉದರ ರೋಗದಿ ಬಳಲುತಿಹ ಸದಯ ಬಸವನ್ಯಪ್ಪ ಗುರುಗಳ ಮೊದಲಿ ಪೂಜೆಯ ಗೈಯಲು ರೋಗವು ಪರಿಹರವು. ಸದುಗುಣದ ಶಿವರಾಮ ಗುರುಗಳ ಮೊದಲಿ ಪೂಜಿಸಿ ಮರುದಿನವೇ ಮನೆ ಅದುರಿ ಬೀಳಲು ಭಕ್ತರಕ್ಷಕ ಗುರು ರಕ್ಷಿಸಿದ ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಹೆಬ್ಬಳ್ಳಿ ಒಳಗೆ ಬಸವಣ್ಣಪ್ಪ ಕೊಂಗಿ ಅಂತ ಹೇಳ್ಕಾರ ಒಬ್ಬ ಪುಣ್ಯಾತ್ಮರು ಸಿದ್ಧಾರೂಢರ ಪರಮ ಭಕ್ತರಾಗಿದ್ದರು. ಅವರು ಮೇಲಿಂದ ಮೇಲೆ ಹುಬ್ಬಳ್ಳಿಗೆ ಬಂದ ಸಿದ್ಧಾರೂಢರ ಸಮಾಧಿ ಮಂದಿರ ದರ್ಶನ ಮಾಡಿ ಗುರುನಾಥಾರೂಢರ ಸೇವಾ ಮಾಡಿ ಹೋಗುತ್ತಿದ್ದರು. ಮುಂದವರಿಗೆ ಹೊಟ್ಟೆ ನೋವು ಆರಂಭ ಆತ್ರಿ. ಹೊಟ್ಟೆ ನೋವು ಅಂದರೆ ಎಂಥ ಹೊಟ್ಟೆ ನೋವು ಅಂದ್ರೆ ಯಾವ ಔಷಧೋಪಚಾರ ಮಾಡಿದರೂ ಸಹಿತ ಹೊಟ್ಟೆ ನೋವು ಕಡಿಮೆ ಆಗಲಿಲ್ಲ, ಉಲ್ಬಣವಾಕ್ಕೊಂತನ ಬಂತು, ಅದು ಹೆಚ್ಚಾಕೋತನ ಬಂತು. ಆವಾಗ ನಾ ಬದುಕಬಾರ್ದು ಅಂಥೇಳಿ ಆತ್ಮಹತ್ಯೆನ ಮಾಡ್ಕೋಬೇಕು. ಒಂದು ತುತ್ತು ಊಟ ಮಾಡಿದರೂ ಸಹಿತ ಹೊಟ್ಟೆ ನೋಯ್ತಿತ್ತು. ಆತ್ಮಹತ್ಯೆ ಮಾಡ್ಕೋಬೇಕಂತ ಹೇಳ್ಕಾರ ಪ್ರಯತ್ನ ಪಟ್ಟರು. ಆದರೂ ಸದ್ಗುರುವಿನ ಒಂದು ಸಂಪರ್ಕ ಇದ್ದಿದ್ದಕ್ಕೆ ಆತ್ಮಹತ್ಯಾ ದೋಷ ಬೇಡಪ್ಪ ಅಂಥೇಳಿ ಸುಮ್ಮನಾದರು. ಆದರೆ ಮಾರನೇ ದಿವಸ ಸಿದ್ಧಾರೂಢರ ಮಠಕ್ಕೆ ಬಂದು ಗುರುನಾಥಾರೂಢ ಮಹಾಸ್ವಾಮಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸದ್ಗುರುನಾಥ, ಬದುಕಬಾರ್ದಂಥೇಳಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೊಂಟಿದ್ದೆ, ಆದರೆ ಇವತ್ತು ಮತ್ತು ನನ್ನ ಪೂರ್ವಜನ್ಮದ ಪುಣ್ಯ ನಿನ್ನ ಹತ್ರ ಜಕ್ಕೊಂಡು ಬಂದೈತಿ, ಸದ್ಗುರುನಾಥ ನಿನ್ನ ಕರುಣೆ ಇರಲಿ ಅಂಥೇಳಿ ಆ ಕೊಂಗಿ ಬಸವಣ್ಣಪ್ಪನವರು ಅಂದರು. ಗುರುನಾಥಾರೂಢರು ನಗಾಕತ್ರ ಅವರನ್ನು ನೋಡಿ ಬಸವಣ್ಣಪ್ಪನವರು ಅಂದರು, ಹೆಂಗಾದರೂ ಸಾಯ್ಬೇಕಂತ ವಿಚಾರ ಮಾಡಿದ್ದೀನಿ, ಇಲ್ಲೇ ಉಳಿದು ಬಿಡುನು, ಎಷ್ಟು ಹೊಟ್ಟೆ ನೋವು ಬಂದರೂ ಸಹಿತ ನಮ್ಮ ಅಪ್ಪನ ದರ್ಶನ ಆಗ್ತೈತೆ ಅಂಥೇಳಿ ಅಲ್ಲೇ ಉಳಿದ್ರು. ದಿನ ಗುರುನಾಥಾರೂಢರ ಸೇವೆಯನ್ನು, ಸಿದ್ಧಾರೂಢರ ಸಮಾಧಿ ಮಂದಿರದ ಸೇವೆಯನ್ನು ಮಾಡಿ ಗುರುನಾಥಾರೂಢರ ಪಾದೋದಕವನ್ನು ಸ್ವೀಕಾರ ಮಾಡ್ತಿದ್ರು. ಸ್ವಲ್ಪ ದಿವಸದೊಳಗೆ ಅವರಿಗೆ ಬಂದಂಥ ಹೊಟ್ಟೆ ನೋವು ಕಡಿಮೆ ಆತು. ನಿತ್ಯವೂ ಸರಿಯಾಗಿ ಪ್ರಸಾದ ತಗೊಳಕತ್ತರು. ಶಿವಪುತ್ರ ಮಹಾಸ್ವಾಮಿಗಳ ಒಂದು ಶಾಸ್ತ್ರ ಅವರಿಗೆ ತಿಳಿತಿರ್ಕಿಲ್ಲ, ಅಷ್ಟು ಗಡಸು ಶಾಸ್ತ್ರ.
ಮುಂದೆ ಮುಂದೆ ಶಿವಪುತ್ರ ಮಹಾಸ್ವಾಮಿಗಳು ಹೇಳುವಂಥ ಎಲ್ಲ ಶಾಸ್ತ್ರವನ್ನು ತಾವೇ ಹೇಳುವಷ್ಟು ಸಾಮರ್ಥ್ಯ ಅವರಿಗೆ ಬಂತು. ಅದು ಎದರಿಂದ ಅಂತಂದ್ರೆ Gurunataroodha ಮಹಾಸ್ವಾಮಿಯ ಪಾದೋದಕದಿಂದ. ಆಮೇಲೆ ಮುಂದೆ ಅವರು ಸನ್ಯಾಸ ದೀಕ್ಷೆಯನ್ನು ತಗೊಂಡು ಆಜನ್ಮ ಪರ್ಯಂತರವಾಗಿ ತಮ್ಮ ಜೀವ ಇರುವವರೆಗೂ ಸಹಿತ ಸಿದ್ಧಾರೂಢರ ಮಠದೊಳಗೆ ಸೇವೆಯನ್ನು ಮಾಡಿ ಕಡಿಕ ಸಿದ್ಧಾರೂಢರ ಮಠದಲ್ಲಿನ ಶಿವೈಕ್ಯರಾದರು ಅಂತ ಹೇಳ್ಕಾರ ನಮಗೆ ಗೊತ್ತಾಗ್ತೈತಿ. ಮತ್ತೊಂದಂತಂದ್ರೆ ಹಳೆ ಹುಬ್ಬಳ್ಳಿ ಒಳಗೆ ಹಿರೇಪೇಟೆ ರಾಯಪ್ಪ ಡಂಬಳ್ ಅಂತ ಹೇಳ್ಕಾರ ಒಬ್ಬ ಸಜ್ಜನ ಪುರುಷರಿದ್ದರು. ಆ ರಾಯಪ್ಪ ಡಂಬಳ್ ಅವರು ಯಾವಾಗಾದರೂ ಒಮ್ಮೊಮ್ಮೆ Gurunataroodha ಮಹಾಸ್ವಾಮಿಗಳನ್ನು ತಮ್ಮ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ರು. ಹಿಂಗೆ ಅವರನ್ನು ಒಂದು ದಿವಸ ಕರ್ಕೊಂಡು ಹೋದಾಗ ಹಳಿ ಮನೆಗಳು ಅವಾಗೆಲ್ಲ ಒಂದು ಹಾಲ್ನೊಳಗೆ Gurunataroodhರನ್ನ ಕುಂಡ್ರಿಸಿ ಪಾದ ಪೂಜೆ ಮಾಡಿದಾರೆ. ಭಕ್ತರೆಲ್ಲ ನೆರವೇರಿ ಭಜನೆ ಕೀರ್ತನೆ ಮುಕ್ತಾಯ ಮಾಡಿದರು. ಪ್ರಸಾದ ನೀಡಾಕತ್ತಾರ. ಆವಾಗ Gurunataroodhರು ಒಮ್ಮೆ ಮ್ಯಾಲೆ ಛಾವಣಿ ನೋಡ್ತಿದ್ರಂತ, ಒಮ್ಮೆ ಕೆಳಗೆ ನೆಲ ನೋಡ್ತಿದ್ರಂತ, ಮ್ಯಾಲಿಂದ ಕೆಳಗೆ ಹಿಂಗೆ ಜಿಗದಂಗೆ ಮಾಡ್ತಿದ್ರಂತ. ಒಂದೆರಡು ಸರಿ ಅಲ್ಲ, ಒಂದು ಐದಾರು ಸರಿ ಹಂಗೆ ಮಾಡಿದ್ರು. ಒಮ್ಮೆ ಛಾವಣಿ ನೋಡ್ತಾರೆ, ಒಮ್ಮೆ ಭೂಮಿ ನೋಡ್ತಾರೆ, ಮ್ಯಾಲಿಂದ ಜಿಗಿತಾರೆ. ಹಿಂಗ್ಯಾಕೆ ಮಾಡಾಕತ್ತಾರಪ್ಪ ಅವ್ರು ಅಂತ ಹೇಳ್ಕಾರ ಎಲ್ಲರಿಗೂ ಚಿಂತೆ ಹತ್ತಿತ್ತು. ಪ್ರಸಾದ ಮುಗೀತು. ಮತ್ತೆ ಹೋಗುವಾಗನು ಮ್ಯಾಲೆ ಛಾವಣಿನ ನೋಡ್ಕೋತ ಹೋಗ್ತಿದ್ರಂತ. ಆವಾಗ ಅಲ್ಲಿ ತಿಳಿದಂಥ ಒಬ್ಬ ಮಹಾತ್ಮರು ಹೇಳ್ತಾರೆ, ನೀವು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ, ಒಂದು 4 ದಿವಸ ನೀವು ಹೊರಗಡೆ ಬೇರೆ ಮನೆಯೊಳಗೆ ಉಳಿರಿಪ. ನಮ್ಮಪ್ಪ ಅದನ್ನು ನೋಡಾಕತ್ತಿದ್ದು ನೋಡಿದ್ರೆ ಏನೋ ಒಂದು ಗಂಡಾಂತರ ಈ ಮನೆಯೊಳಗೈತಿ ಅಂತ ಹೇಳಿದರು. ಆವಾಗ ಅದನ್ನು ಕೇಳಿದಂಥ ರಾಯಪ್ಪ ಡಂಬಳವರು ಮರಣಿ ದಿವಸನ ಬಾಜುಕ ಒಂದು ಮನೆ ಬಾಡಿಗೆ ಹಿಡಿದ್ರು. ಅವ್ರ ಮನೆ ಬಾಡಿಗೆ ಹಿಡಿದ ಅವತ್ತನ ರಾತ್ರಿ ಅವರ ಮನೆ ಕೊಸಳಿಸಿ ಕೆಳಗೆ ಬಿತ್ತಂತ ನೋಡ್ರಿ. ಆವಾಗ ಗೊತ್ತಾತು ಇದೆಂಥ ಒಂದು ಶಕ್ತಿ Gurunataroodhರದಂತ ಹೇಳ್ತಾರೆ. ಭವಿಷ್ಯವನ್ನು ಸಹಿತ ಮೊದಲ ತಿಳ್ಕೊಂಡು ಆ ಗಂಡಾಂತರವನ್ನು ಭಕ್ತರಿಂದ ಪಾರು ಮಾಡಿಸ್ತಿದ್ರು ನೋಡ್ರಿ. ಒಂದು ಸಾರಿ ತುಕಾರಾಮ್ ಮಹಾರಾಜರದು ಹಿಂಗೆ ಆಗಿರ್ತೈತಿ. ಒಬ್ಬರ ಮನೆಗೆ ಪ್ರಸಾದಕ್ಕೆ ಹೋಗಿರ್ತಾರೆ. ಆವಾಗ ಭಕ್ತ ಭಾಳ ಪ್ರೀತಿಯಿಂದ ಅವ್ರ ಸೇವಾ ಮಾಡ್ತಾನೆ. ತುಕಾರಾಮ್ ಮಹಾರಾಜರು ಹೊಳ್ಳಿ ಹೋಗುವಾಗ ಹೇಳ್ತಾರೆ, ನಿನ್ನ ಮನೆಯೊಳಗಿದ್ದಂಥ ಎಲ್ಲ ವಸ್ತುಗಳನ್ನು ತಂದು ನನ್ನ ಮನೆಯಾಗ ಇಡು ಅಂತ ಹೇಳ್ತಾರೆ ಅವ್ರು.
ಭಕ್ತಗ ಒಮ್ಮೆ ಏನು ಅನಿಸ್ತೈತಿ, ಎಷ್ಟು ಲೋಭ ಬಂತಪ್ಪ ಇವರಿಗೆ ಅಂತ ಅನಿಸ್ತೈತಿ. ಮತ್ತೊಮ್ಮೆ ಏನು ಅನಿಸ್ತೈತಿ ಅಂದ್ರೆ, ಏನೂ ಬೇಡದಂತಹ ತುಕಾರಾಮ್ ಮಹಾರಾಜರು ಇವತ್ತು ಬೇಡಿದಾರಂದ್ರೆ ಅಂಥೇಳಿ ತನ್ನ ಮನೆಯೊಳಗಿದ್ದಂಥ ಎಲ್ಲ ದವಸ ಧಾನ್ಯಗಳನ್ನು, ಸರಕು ಎಲ್ಲ ಸಂಜಾಮಗಳನ್ನೆಲ್ಲವೂ ಸಹಿತ ತೊಗೊಂಡು ಬಂದು ಅವ್ರ ಮನೆಯೊಳಗೆ ಕಡೀದು ಒಂದು ಸಂದಕ್ಕಿತ್ತು, ಅದನ್ನು ತೊಗೊಂಬಂದು ಅವ್ರ ಮನೆಯೊಳಗೆ ಇಡಾಕೆ ಬಂದಿರ್ತಾನೆ. ಆ ಕಡೆ ಅವನ ಮನೆ ಬಿದ್ದು ಬಿಡ್ತೈತಿ. ಆವಾಗ ಭಕ್ತಗೆ ಗೊತ್ತಾಕೈತಿ, ನಿನ್ನ ಮನೆಯೊಳಗಿನ ಸಾಮಾನೆಲ್ಲ ತೊಗೊಂಡು ಬಂದು ನಮ್ಮ ಮನೆಯೊಳಗೆ ಇಡಂತ ಯಾಕೆ ಹೇಳಿದ್ರಪ್ಪ ಅಂತಂದ್ರೆ, ಇಲ್ಲಿ ನಂದು ಅನಾಹುತ ತಪ್ಪಿಸ್ಬೇಕಾಗಿತ್ತು, ಅದಕ್ಕೆ ಮಾಡಿದಾರೆ ಅಂತ ಹೇಳ್ಕಾರ ಅವನಿಗೆ ಗೊತ್ತಾಗ್ತೈತಿ. ಹಿಂಗೆ ಮಹಾತ್ಮರದು ತಿಳಿದು ಬರೋದಿಲ್ಲ ರೀ. ಭಕ್ತರಿಗೆ ಇದ್ದಂಥ ಅನೇಕ ಚರ್ಮ ರೋಗಗಳನ್ನು ಕೇವಲ Gurunataroodha Swamyಗಳ ಪಾದಸ್ಪರ್ಶದಿಂದ ಕಳ್ಕೊಂಡ್ರು. ಆಮೇಲೆ ಇಲ್ಲೊಂದು ಭಾಳ ಸುಂದರವಾದ ವಿಷಯವನ್ನು ಹೇಳ್ತಾರೆ. ಸಣ್ಣ 1957ನೇ ಇಸ್ವಿ ಶ್ರಾವಣ ಮಾಸ ಸಮಯದಲ್ಲಿ ಆಗ ಬಸಲಿಂಗಪ್ಪ ಬೂದ್ನೂರವರು ಯಡಳ್ಳಿಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳ ಮಠದಲ್ಲಿ ನೆಲೆಸಿ ದೇವಿ ಜಗನ್ಮಾತೆಯ ಆರಾಧನೆ ಮಾಡುತ್ತಿದ್ದರು. ಶುಭ ಸಮಯದಲ್ಲಿ ಒಂದು ದಿವಸ ಬೆಳಗಿನ 5 ಗಂಟೆಯ ಸಮಯದಲ್ಲಿ ಸಣ್ಣ ಕಂದೀಲು ಹಿಡಿದುಕೊಂಡು ಪತ್ರಿಗಿಡವನ್ನು ಏರಿ ದಳಗಳನ್ನು ಹರಿದು ಒಂದು ಸಣ್ಣ ಹೂವಿನ ಬುಟ್ಟಿಯಲ್ಲಿ ಹಾಕಿಕೊಳ್ಳುತ್ತಿದ್ದರು. ಆಗ ಆ ಗಿಡದಡಿಯಲ್ಲಿ ಜಗ್ಗನೆ ಪ್ರಕಾಶ ಹೊಳೆಯಿತು. ಆಗ ಬಸಲಿಂಗಪ್ಪನವರು ಆಶ್ಚರ್ಯಚಕಿತರಾಗಿ ಕೆಳಗೆ ವೀಕ್ಷಿಸಿದರು. ಆ ದಿವ್ಯ ಬೆಳಕುಗಳು ಗಿಡದಡಿಯಲ್ಲಿ ನಿಂತಿದ್ದವು. ಹಣೆಗೆ ವಿಭೂತಿ ಧರಿಸಿದ, ಮಡಿಯನ್ನು ಹೊದ್ದ, ಕೆಂಪು ಪೇಟ ಸುತ್ತಿದ ಶ್ರೀ Gurunataroodha Swamyಗಳು ಅಪೂರ್ವ ತೇಜಯುಕ್ತರಾಗಿ ಶೋಭಿಸುತ್ತಿದ್ದರು. ಆಗ ಬಸವಲಿಂಗಪ್ಪನವರು ಗಿಡದಿಂದ ಕೆಳಗಿಳಿದು ಅವರ ಸನ್ನಿಧಿಯಲ್ಲಿ ಭಯಭಕ್ತಿಯಿಂದ ನಿಂತ ಸಮಯದಲ್ಲಿಯೇ ಅವರ ದಕ್ಷಿಣ ಕರ್ಣದಲ್ಲಿ ಉಸುರಿ ಬಲಹಸ್ತವನ್ನು ಅವರ ಶಿರದ ಮೇಲಿರಿಸಿ ತಕ್ಷಣ ಅದೃಶ್ಯರಾದರು. ಆಗ ಜರುಗಿದ ಘಟನೆಯ ದೃಶ್ಯ ಸದಾ ಬಸವಲಿಂಗಪ್ಪನವರ ಚಿತ್ತದಲ್ಲಿ ನೆಲೆಸಿ ಪರಮಶಾಂತಿಗೈಯಲು ಮುಂದೆ ಪರಮ ಶ್ರೇಯಸ್ಸು ಸಾಧಿಸಲು ಕಾರಣೀಭೂತವಾಯಿತು. ಯೋಗಾಭ್ಯಾಸದಿಂದ ಅವರು ಮುಕ್ತರಾದರು ಅಂತ ಹೇಳ್ತಾರೆ ಬಸಲಿಂಗಪ್ಪ ಬೂದ್ನೂರ್ ಅಂತ ಹೇಳ್ತಾರೆ ಒಬ್ಬ ಪುಣ್ಯಾತ್ಮರು, ಯಡಳ್ಳಿಯವರು. ಅಲ್ಲೇ ಒಂದು ಮಠದೊಳಗೆ ಸೇವಾ ಮಾಡ್ತಿದ್ರು. ದಿನ ಬೆಳಗ್ಗೆ 5 ಗಂಟೆಗೆ ಪತ್ರಿಗಿಡ ಏರಿ ಒಂದೊಂದು ಪತ್ರಿದಳ ಹರಿತಿದ್ರು.
Gurunatharoodha ಮಹಾಸ್ವಾಮಿಗಳನ್ನು ಬಹಳ ಭಕ್ತಿಯಿಂದ ಸ್ಮರಿಸುವಂಥ ಪುಣ್ಯಾತ್ಮರವರು ಬಸವಲಿಂಗಪ್ಪ ಬೋದ್ನೂರವರು. ಅವರಿಗೆ ಗುರುನಾಥಾರೂಢರು ಎಡಳ್ಳಿಗೆ ಹೋಗಿ ದರ್ಶನವನ್ನು ನೀಡಿ ಅವ್ರ ತಲೆ ಮೇಲೆ ಒಂದು ಹಸ್ತವನ್ನಿಟ್ಟು ಎಡ ಕಿವಿ ಮೇಲೆ ಊದಿ ಹೋಗಿದ್ರಂತ ನೋಡ್ರಿ. ಅವ್ರು ಎಷ್ಟು ಪುಣ್ಯ ಮಾಡಿರ್ಬೇಕು. ಗಜೇಂದ್ರಗಢದೊಳಗೆ ಒಂದು ಮಠ ಸ್ಥಾಪನೆ ಆಯಿತು. ಅದು ಅನೇಕ ಲೀಲೆಗಳನ್ನು ಅಲ್ಲಿ ತೋರಿಸಿದರು ಅಂತ ಹೇಳ್ಕಾರ ಇಲ್ಲಿ ಅನೇಕ ವಿಷಯಗಳನ್ನು ಹೇಳ್ಕೋತ ಬರ್ತಾರೆ. ಮತ್ತು ಇವತ್ತು ಈ ಒಂದು ಚಿತ್ರದಲ್ಲಿ ತಾವು ನೋಡಬಹುದು, ನಾವೊಂದು ಕೈ ಒಳಗೆ ಕಾಯಿ ಹಿಡ್ಕೊಂಡನಿ. ಅದು ಪ್ರತ್ಯಕ್ಷ Gurunatharoodha ಮಹಾಸ್ವಾಮಿಗಳು 65 ವರ್ಷದ ಹಿಂದೆ ಉಜ್ಜನ್ನವರ ಮನೆಯೊಳಗೆ ಆಶೀರ್ವಾದ ಮಾಡಿಕೊಟ್ಟಂಥ ಪ್ರಸಾದ ಆ ಒಂದು ನಾರಿಕೇಳ ತೆಂಗಿನಕಾಯಿ ಇವತ್ತಿನ ಮಠನೂ ಅವ್ರ ಮನೆಯೊಳಗೆ ಐತಿ, ಭಾಳ ಹಗುರವಾಗೈತಿ. ಅಲ್ಲಿದ್ದಂಥ ಗೀತಾ ತಾಯಿಯವರು, ಮಾತಾಜಿಯವರು, ಉಜ್ಜನ್ನವರ ಮನೆಯ ಮಾತಾಜಿಯವರು ನನಗದನ್ನು ಕೈಯಾಗ ಮುಟ್ಟಾಕ ಕೊಟ್ಟರು. ಅದನ್ನು ತಾವೂ ದರ್ಶನ ಮಾಡಿಕೊಳ್ಬೇಕು. ಇಂತಹ ವಸ್ತುಗಳು ಪುಣ್ಯ ಕಾಲ, ಪುಣ್ಯವಸ್ತು, ಪುಣ್ಯಕ್ಷೇತ್ರದಿಂದ ಮುಕ್ತಿ ಅಂತ ಹೇಳ್ತಾರೆ. ಹಂಗೆ ಈ ಪುಣ್ಯ ವಸ್ತುವಿನ ದರ್ಶನದಿಂದ ನಮಗೆಲ್ಲ ಮುಕ್ತಿ ಸಿಗಬೇಕು, ಸಿಗತೈತಿ. ಭಕ್ತಿಯಿಂದ ನಂಬಿ ಆ ಕಾಯಿಗೆ ನಾವು ಇಲ್ಲಿಂದ ನಮಸ್ಕಾರ ಮಾಡೋಣ. ಗುರುನಾಥನ ಆಶೀರ್ವಾದ ನಮಗೆ ನಿಮಗೆ ಸದಾ ಕಾಲ ಇರಬೇಕು. ಶೇಗಾಂವದೊಳಗೆ ಪಾಟೀಲ್ರ ಮನೆಯೊಳಗೆ 200 ವರ್ಷದ ಹಿಂದೆ ಶೇಗಾಂವ್ ಗಜಾನನ ಮಹಾರಾಜರು ಆಶೀರ್ವಾದ ಮಾಡಿಕೊಟ್ಟಂಥ ಕಾಯಿ ಇನ್ನೂ ಐತಿ. ಅದನ್ನು ನಾನು ನೋಡಿಲ್ಲ, ಆದರೆ ನೋಡಿದಂಥ ಭಕ್ತರು ಹೇಳ್ತಿದ್ರು. ಅದೇ ರೀತಿಯಾಗಿ 65 ವರ್ಷದ ಹಿಂದೆ Gurunatharoodha ಮಹಾಸ್ವಾಮಿಗಳು ನೀಡಿರುವಂಥ ಆಶೀರ್ವಾದದ ಕಾಯಿ ಇನ್ನೂ ಐತಂದ ಮ್ಯಾಲೆ ಗಜಾನನ ಮಹಾರಾಜ ಬ್ಯಾರೆ ಅಲ್ಲ, ನಮ್ಮಪ್ಪ Gurunatharoodha ಮಹಾಸ್ವಾಮಿ ಬ್ಯಾರೆ ಅಲ್ಲ. ಅಂತಹ Gurunatharoodha ಮಹಾಸ್ವಾಮಿಯ ಸದ್ಗುರುವಿನ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.